ಎಲ್ಲರಿಗೂ ನಮಸ್ಕಾರಗಳು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಗಾದೆ ವೇದಕ್ಕೆ ಸಮಾನ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಹಿರಿಯರು ಹೇಳಿದ ಅನುಭವದ ನುಡಿಮುತ್ತುಗಳು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ವಿವರಣೆ. ಈ ಗಾದೆಯು ಊಟದ ಇತಿಮಿತಿಯನ್ನು, ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ಈ ಗಾದೆಯು ಊಟದ ಇತಿಮಿತಿಯನ್ನು, ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ನಾವು ಸಮಯಕ್ಕೆ ಸರಿಯಾಗಿ ಹಿತಮಿತವಾದ ಆಹಾರವನ್ನು ಸೇವಿಸುವುದರಿಂದ ಉತ್ತಮ ಆರೋಗ್ಯವನ್ನು ಪಡೆಯಬಹುದು. ನಾವು ಸಮಯಕ್ಕೆ ಸರಿಯಾಗಿ ಹಿತಮಿತವಾದ ಆಹಾರವನ್ನು ಸೇವಿಸುವುದರಿಂದ ಉತ್ತಮ ಆರೋಗ್ಯವನ್ನು ಪಡೆಯಬಹುದು. ಅದೇ ರೀತಿ ಮಾತು ಹಿತಮಿತವಾಗಿದ್ದರೆ ಎಲ್ಲರಿಗೂ ಹಿತವಾಗುತ್ತದೆ. ಅದೇ ರೀತಿ ಊಟದ ವಿಷಯದಲ್ಲೂ ಮಿತವಾಗಿರಬೇಕು. ಬಿಟ್ಟಿ ಊಟ ಸಿಕ್ಕಿದೆ ಎಂದು ಬಿಟ್ಟಿ ಊಟ ಸಿಕ್ಕಿದೆ ಎಂದು ಜಾಸ್ತಿ ಊಟ ಮಾಡಿದರೆ ಅಜೀರ್ಣ ಉಂಟಾಗಿ ಆರೋಗ್ಯ ಕೆಡುತ್ತದೆ. ಬಿಟ್ಟಿ ಊಟ ಸಿಕ್ಕಿದೆ ಎಂದು ಜಾಸ್ತಿ ಊಟ ಮಾಡಿದರೆ ಅಜೀರ್ಣ ಉಂಟಾಗಿ ಆರೋಗ್ಯ ಕೆಡುತ್ತದೆ. ಉಪಸಂಹಾರ. ಈ ಗಾದೆ ಮಾತಿನ ಅರ್ಥ ವಿಚಾರ ಮಾಡಿ ಮಾತನಾಡಬೇಕು. ಈ ಗಾದೆ ಮಾತಿನ ಅರ್ಥ ವಿಚಾರ ಮಾಡಿ ಮಾತನಾಡಬೇಕು. ಹಾಗೂ ಬಸವಣ್ಣನವರು ಹೇಳಿದಂತೆ ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು. ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅದೇ ರೀತಿ ಊಟದಲ್ಲಿ ಹಿತಮಿತವಿರಬೇಕು. ಅದೇ ರೀತಿ ಊಟದಲ್ಲಿ ಹಿತಮಿತವಿರಬೇಕು ಎಂಬುದೇ ಈ ಗಾದೆಯ ಒಳ ಅರ್ಥವಾಗಿದೆ. ಅದೇ ರೀತಿ ಊಟದಲ್ಲಿ ಹಿತಮಿತವಿರಬೇಕು ಎಂಬುದೇ ಈ ಗಾದೆಯ ಒಳ ಅರ್ಥವಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತಿನ ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಏಯ್ತ್ ನೈನ್ತ್ ಟೆಂತ್ ಸ್ಟೂಡೆಂಟ್ಸಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಗಾದೆ ಮಾತುಗಳು. ಈ ಗಾದೆ ಮಾತು ಎಕ್ಸಾಮ್ ಟೈಮಲ್ಲಿ ಐದು ಅಂಕಗಳಿಗೆ ಈ ಒಂದು ಪ್ರಶ್ನೆ ಇರುತ್ತದೆ. ಆಗ ನಾವು ಈ ಗಾದೆ ಮಾತನ್ನು ಪೀಠಿಕೆ, ವಿವರಣೆ, ಉಪಸಂಹಾರ ಅಂತ ಮೂರು ಅಂಶಗಳನ್ನು ಉಪಯೋಗಿಸಿಕೊಂಡು ಗಾದೆ ಮಾತನ್ನು ಬರೆದರೆ ಆಗ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಇದು ತುಂಬ ಅದ್ಭುತವಾದಂಥ ಪ್ರಸಿದ್ಧವಾದಂಥ ಗಾದೆ. ಊಟ ಬಲ್ಲವನಿಗೆ ಅಂದರೆ ನಾವು ಊಟದಲ್ಲಿ ಸಮಯಕ್ಕೆ ಸ ತಕ್ಕಂತೆ ಸರಿಯಾದ ಸಮಯದಲ್ಲಿ ನಾವು ಊಟ ಮಾಡಿದರೆ ನಮಗೆ ಯಾವುದೇ ರೋಗವೂ ಬರುವುದಿಲ್ಲ. ಅದೇ ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂದರೆ ನಾವು ಮಾತನಾಡುವಾಗ ಹಿತಮಿತವಾಗಿ ಮಾತನಾಡಬೇಕು. ನಾಲ್ಕು ಜನರಿಗೆ ಆ ನಮ್ಮ ಮಾತು ಇಷ್ಟ ಆಗುವ ರೀತಿಯಲ್ಲಿ ನಾವು ಮಾತನಾಡಬೇಕು. ಆಗ ಯಾವುದೇ ರೀತಿ ಜಗಳ ಕೂಡ ಆಗುವುದಿಲ್ಲ ಅನ್ನೋದೇ ಈ ಗಾದೆ ಮಾತಿನ ಒಂದು ಒಳ ಅರ್ಥವಾಗಿದೆ. ನಿಮಗೂ ಕೂಡ ಈ ಗಾದೆ ಮಾತು ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.